ನಮಸ್ಕಾರ ರೀ ನಮ್ಮ ಯೂಟ್ಯೂಬ್ ಮಂದಿಗೆ. ಇದು ಏನೇ ಸದ್ಯ ನಡೆದೈತಲ್ಲ ನ್ಯೂಸ್ದಾಗ ಟ್ರೆಂಡಿಂಗ, ಗಣಪತಿ ಮ್ಯಾಗ ಕಲ್ಲು ಒಗದಾರ. ಅವ್ರು ಎತ್ರ ಸಂಬಂಧ ಹೋಗಿದ್ರು? ಏನಾರ ನಮ್ಮ ಹಿಂದೂಗಳು ಹಬ್ಬ ಮಾಡೋ ಹೋಗೋದು ಅವ್ರು ಇದ್ರ ಮ್ಯಾಗ ಹೋಗೋದಿರ್ತಾರೋ ಇಲ್ಲ, ಹೋಗಿದ್ದಿಲ್ಲ. ಅದಕ್ಕೋಸ್ಕರ ಯತ್ನಾಳ್ ಅವ್ರು ಹೇಳಿದಾರೆ. ಅವ್ರ ಡೈಲಾಗ್ ಮಾತ್ರ ಅನಾಹುತ ಹೊಡೆದಾರು. ಜಿ ಸಿ ಪಿನ ಅಂತ ಹೇಳ್ಬಿಟ್ಟಾರ ಅವ್ರ, ಇಲ್ಲ ಅನ್ನೋದಿಲ್ಲ. ಅವರು ಚಲೋ ಇರ್ತಾರೆ, ಇಲ್ಲ ಅನ್ನೋದಿಲ್ಲ. ಆದ್ರೆ ಕಲ್ಲು ಒಯ್ಯೋ ಮಂದಿ, ಕೆತ್ಕಿ ಮಾಡೋ ಮಂದಿ ಬೇರೆ ಇರ್ತೈತಿ. ಅಂದ್ರೆ ಲಪಡ ಮಾಡೋ ಮಂದಿ ಇರ್ತೈತಿ. ಆದ್ರೆ ಅವ್ರಿಗೂ ಎಲ್ಲ ಮಂದಿ ಅವ್ರ ಇಡೀ ಇದಕ್ಕೆಲ್ಲ ಬರ್ತೈತಿ ಅದು ಅವ್ರ ಜಾತಿ ಧರ್ಮದವ್ರಿಗೆ. ಈಗ ನಮ್ಮ ಹಿಂದೂಗಳಂದ್ರೆ ನಾವು ಹಿಂದೂಗಳಿಗೆ ಎಲ್ಲರಿಗೂ ಹೆಂಗೆ ಬರ್ತೈತಿಲ್ಲ, ಈಗ ಅದು ಕಲ್ಲು ಒಗ್ದಾರ ಅಂದ್ರೆ ಹಿಂದೂಗಳಿಗೆ ಎಲ್ಲ ಸಂಬಂಧ ಬರ್ತೈತಿ. ಹಂಗೆ ಆ ಕಲ್ಲು ಒಗ್ದಾವ ಅವರು ಮುಸ್ಲಿಮ್ರಂದ್ರೆ ಮುಸ್ಲಿಂ ಅವ್ರ ಮಂದಿಗೆಲ್ಲ ಬರ್ತೈತಿ. ಅಂದ್ರೆ ಮುಸ್ಲಿಮ್ರನ್ನ ಬೇಯಾರ ಇಲ್ಲಿ ಎಲ್ಲರೂ ಕೂಡಿ. ಇಲ್ಲಿ ಹಿಂದೂಗಳು ಏನಾರ ಮಾಡ್ರೆ ಹಿಂದೂಗಳನ್ನ ಬೈತಾರೆ. ಆದ್ರೆ ಹಿಂದೂ ಏನು ಮಾಡಿಲ್ಲ. ಹಿಂದೂ ಯಾವತ್ತೂ ಒಂದು ಯಾವ ಹಬ್ಬಕ್ಕೂ ಯಾವ ಏನು ಲಪಡ ಮಾಡೋದಿಲ್ಲ. ಇನ್ನು ಇವರ ಬಡ್ದಾಡ್ತಾರೆ ಹೊರತು ಬೇರೆ ಜಾತಿಯವ್ರಿಗೆ ಯಾವತ್ತೂ ಲಪಡ ಮಾಡಿಲ್ಲ ಇವರು. ಆದ್ರೆ ಅವ್ರು ಕಲ್ಲು ಹೋಗೋದು ತಪ್ಪು ಮಾಡಿದಾರೋ ಅದು ಅನಾಹುತ ಇದಾಗತೈತಿ. ಯಾಕಂದ್ರೆ ಇಲ್ಲಿ ಸರ್ಕಾರನೂ ಅವ್ರಿಗೆ ಸಪೋರ್ಟ್ ಮಾಡತೈತಿ ಅಂತ ಎಲ್ಲರೂ ಅದನ್ನೇ ಹೇಳತ್ತಾರು. ಆದ್ರೆ ಏನು ಮಾಡಕ್ಕೆ ಬರೋದಿಲ್ಲ, ಏನು ಮಾಡಕ್ಕೆ ಬರೋದಿಲ್ಲ. ಇನ್ನು ಯತ್ನಾಳ್ ಅವ್ರು ಮಾತ್ರ ನಾವು ಡೈಲಾಗ್ ಹೊಡೆದಾರೆ, ಇಲ್ಲ ಅನ್ನೋದಿಲ್ಲ. ಪ್ರತಿಯೊಂದು ಗಣಪತಿಗೂ ಜೆ ಸಿ ಬಿ ಅಂತ ಇಂಥವೆಲ್ಲ ಕೇಳಿ ಹುಡುಗರು ಮೋಟಿವೇಶನ್ ಆಗಿಬಿಡ್ತಾವೆ ಒಮ್ಮೆ. ಆಗ್ಬೇಕಾಕೈತಿ, ಮತ್ತು ಏನು ಮಾಡೋದಿನ್ನ? ಯಾಕಂದ್ರೆ ಮುಂದೆ ಹೆಂಗಿರ್ತೈತಿ ಗೊತ್ತಿಲ್ಲ. ಭಾಳ ಅಂದ್ರೆ ಇನ್ನೊಂದು ಮೂವತ್ತು ನಲ್ವತ್ತು ಐವತ್ತು ವರ್ಷ ಎಲ್ಲರೂ ಇರ್ತಾರೆ. ನಾವು ಅಷ್ಟ ಅಂತ ತಿಳ್ಕೊರಿ, ಇನ್ನೊಂದು ಐವತ್ತು ಎಪ್ಪತ್ತು ಅನ್ಗುಟಿ ಎಂಬತ್ತು ವರ್ಷ ಆಗಿರ್ತಾವೆ, ಮುಗೀತು ಇಷ್ಟೇ. ಅದಕ್ಕಾಗಿ ಹೇಳೋದು ಎಲ್ಲ ಬರೋಬ್ಬರಿ ಇವರು ಹಡಿಸಿ ಮಕ್ಕರ್ರಿ. ಅಂದ್ರೆ ಗಣಪತಿ ಮ್ಯಾಗ ಕಲ್ಲು ಒಗಿತಾರೆ. ನಾವು ಏನದ ನೀನು ಹನ್ನೊಂದನೇ ದಿವ್ಸ ಇತ್ತು, ಸಂಜೆ ಮಾಡಿ ಹೋಗಿ ಅಂದ್ರೆ ಒಗಿತಿದ್ವು. ಅಂದ್ರೆ ನಮ್ದ ಗಣಪತಿ ಅಂತ ತಿಳ್ಕೊರಿ ಹೇಳತ್ತ ನಂಗೆ. ಅಂದ್ರೆ ಈಗ ನಮ್ದ ಗಣಪತಿ ಅಂತ ನಾವು ಹೋಗಿ ಒಗ್ಯಾತಿದ್ದು. ನೀವು ಅಟೋಟಿಗೆ ಕಲ್ಲು ಹೋಗೋದು ಲಪಡ ಎದಕ್ಕೆ ಬೇಕಾಗಿತ್ತು ನಿಮಗೆ? ಯಾವಾರ ಹೇರ್ತಾನೋ ನಿಮಗೆ ಕಲ್ಲು ಒಗೀರಂತ? ಅದ್ರ ತುಲ್ಲ ಹಡ್ಲಿ ಕಲ್ಲು ಹೋಗೋದು ಅಲ್ಲಿ ಮತ್ತೆ ಲಾಠಿ ಹಿಂದೂಗಳ ಮ್ಯಾಗ ಲಾಠಿ ಚಾರ್ಜ್ ಮಾಡಿ ಈ ಸದ್ಯ ಟ್ರೆಂಡಿಂಗ್ದಾಗ ಇದೈತಿ. ಇನ್ನು ಏನು ಹೇಳೋಣ ನಾವು ಮಂದಿಗೆ? ನಾವು ನಿಮ್ಮ ಹಬ್ಬಕ್ಕೂ ಏನು ಮಾಡಿರೋದಿಲ್ಲ ಮಾರಾಯ ಅಂದರು ಅವರು ಕೇಳೋದಿಲ್ಲ. ಇವ್ರು ನಮ್ಮ ಹಬ್ಬಕ್ಕನ ಯಾಕೆ ಕೆಣಕಿ ತೇ ಕೆಣಕಿನ ಮನೆ ಇದನ್ನು ಮಾಡ್ತಾರಂತೇಳಿ ನಮ್ಮ ಮಂದಿ ಮಾತ್ರ ಬಿಡೋದಿಲ್ಲ. ಹಿಂದೂಗಳು ಹಿಂದೂಗಳು ಬಿಡೋದಿಲ್ಲ. ಯಾಕಂದ್ರೆ ಅಖಂಡ ಭಾರತ್ ಮಾಡ್ಬೇಕಂತೇಳಿ ನಮ್ಮ ಹಿಂದೂಗಳು ಕನಸು ಕಂಡಾರು. ಅದೊಂದು ಕನಸನ್ನ ಬಿಡ್ರಿ, ಅದು ಕನಸು ಆಗಬೇಕು. ಕನಸು ನನಗೆ ಮಾಡಕ್ಕೆ ಮ್ಯಾಗ ಅಜ್ಜಾನ ಇಟ್ಟಾರು. ಅಜ್ಜಾನ ಮಾತ್ರ ಇನ್ನು ಇನ್ನೊಂದು ತರ್ಬೇಕಾಕತಿ. ಕರೆ ಅಜ್ಜ ಬರೋದಿಲ್ಲ ರೀ, ಯೋಗಿ ಬರ್ತಾನಂತ ಅನ್ಕೊಂಡಾರು. ಒಟ್ಟು ಕರ್ನಾಟಕದಾಗ ಮುಂದಿನ ಸಲ ಏನು ಬಿ ಜೆ ಪಿ ಬರೋಂಗೆ ಕಾಣ್ತೈತಿ ಅಂತ ನಾ ಅನ್ಕೊಂಡನು. ಬಿ ಜೆ ಪಿ ಬಂದ್ರಂತ್ರಿ ಮುಂದಿನ ಮುಂದೆ ಲೆಕ್ಕ ಬಿಡ್ರಿ, ಯತ್ನಾಳ ಅಜ್ಜಾನ ತರುವಂಗೆ ಕಾಣತೈತಿ ನಮಗೆ. ಇಲ್ಲಿ ಈ ಸದ್ಯ ಸಿಚುವೇಶನ್ ಪ್ರಕಾರ ನೋಡ್ರೆ ಮುಂದಿನ ಸಲ ಅಂತ್ರಿ ಕಾಂಗ್ರೆಸ್ನಂತ್ರಿ ಇಲ್ಲಿ ಏನು ತರ್ತಾರಲ್ಲೋ ನಮಗೆ ಗೊತ್ತಿಲ್ಲ. ಇಷ್ಟ ನೋಡ್ರಿ, ಏನಿಲ್ಲ. ನೀವು ಈ ಥರ ಏನು ತಿಳ್ಕೊಂಡ್ರು ಗೊತ್ತಿಲ್ಲ. ಆದ್ರೆ ನಾವು ಅವ್ರ ಹಬ್ಬದಾಗ ಏನೂ ಮಾಡಿರೋದಿಲ್ಲ ನಮ್ಮ ಮಂದಿ. ಆದ್ರೆ ಅವ್ರು ನಮ್ಮ ಹಬ್ಬಕ್ಕೆ ಇಂಥ ಲಪಡ ಯಾಕೆ ಮಾಡಿರ್ತಾರೆ? ಅದ್ರಾಗೂ ಚಲೋ ಇರ್ತಾರೆ, ಆದ್ರೆ ಅವ್ರ ಜಾತಿ ಎಲ್ಲ ಬೇದಂಗಾತಲೋ ಇಲ್ಲಿ. ಇಲ್ಲಿ ನಮ್ಮ ಜಾತ್ಯಾಗ ಏನೂ ಮಾಡೋದಿಲ್ಲ ಇವ್ರು. ಇಲ್ಲಿ ನಮ್ಮ ಜಾತ್ಯಾಗ ನಾವು ನಾವು ಬಡ್ದಾಡ್ಸೈತಿವಿ ಇಷ್ಟ ಪರ್ಕ್. ಆದ್ರೆ ನಮ್ಮ ಜ ಈ ಧರ್ಮದ ಇದಕ್ಕೆ ನಾವು ಅವ್ರು ಕಲ್ಲು ಒಗಿತಾರೆ ಅನ್ನೋದೈತಿಲ್ಲ, ಇದು ಮೊದ್ಲಿಂತ್ರೂ ಬಂದೈತಿ. ರಗಡ್ ಮಂದಿ ಹೇಳತ್ತಾರೆ ಸದ್ಯ ಹಿಂದೂಗಳು ಸಮ ಈ ಹಿಂದೂಗಳ ಮ್ಯಾಲನ ಇಷ್ಟೆಲ್ಲ ಇದೆ, ಇದು ಯಾಕೆ ಅಂತೇಳಿ. ಇನ್ನೇನು ಮಾಡಕ್ಕೆ ಬರೋದಿಲ್ಲ.
ಹೆಂಗೋ ಈ ಸದ್ಯ ನ್ಯೂಸ್ದಾಗ ಎಲ್ಲರೂ ನೋಡತ್ತಾರೆ ನೀವು. ಈ ಸದ್ಯ ಟ್ರೆಂಡಿಂಗ್ ಅದ ಐತಿ, ನನಗೆ ಗೊತ್ತೈತಿ. ಆದ್ರೆ ಮುಂದೆ ಏನಾಕೈತಿ ಗೊತ್ತಿಲ್ಲ, ನೋಡೋಣ. ಮುಂದಿನ ದಿನಮಾನಗಳಲ್ಲಿ ಗೊತ್ತಾಕೈತಿ ಈ ಥರ ಹರಿಕತಿ. ಸಬ್ಸ್ಕ್ರೈಬ್ ಮಾಡಿರಿ ಬೇಕಾದ್ರೆ, ಬ್ಯಾಡಾದ್ರೆ ಬಿಡ್ರಿ. ನನಗೆ ಒಟ್ಟು ಇಂಥದ್ದು ಹೇಳ್ಬೇಕಂತ ಅನಿಸಿರ್ತೈತೆ, ಹೇಳಿ ವಿಡಿಯೋ ಅಪ್ಲೋಡ್ ಮಾಡಿರಿ, ಮುಗೀತು. ಇಷ್ಟ ನೋಡಪ್ಪ ನಂದು.